ಗುರುಕುಲ ಪದ್ಧತಿ ಆಧುನಿಕ ಶಿಕ್ಷಣ ನೀಡುವ ಏಕೈಕ ಸಂಸ್ಥೆ ಅದು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ. ಭಾರತದಲ್ಲೇ ಏಕಮಾತ್ರ ಶಾಲೆ. ಅರ್ಜಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಕಟಗೊಂಡಿದೆ. ಸಲ್ಲಿಸುವ ವಿಧಾನ ಸ್ಟೆಪ್ ಬೈ ಸ್ಟೆಪ್ ಆನ್ಲೈನ್ ಮುಖಾಂತರ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಮುಂದಕ್ಕೆ ನೋಡೋಣ. ಸ್ಥಳ. ಆತ್ಮೀಯರೇ, ಸ್ಥಳ ಮಂಗಳೂರು ದಕ್ಷಿಣ ಭಾಗಕ್ಕೆ ಕೇರಳದ ಉತ್ತರದ ಗಡಿಯ ಹೊಂದಿಕೊಂಡಿರುವ ಹಸುರು ಪ್ರದೇಶದಿಂದ ಹಾಗೂ ಬೆಟ್ಟ ಗುಡ್ಡಗಳ ನಡುವೆ ಕಂಗೊಳಿಸುವ ಶಾಲೆ ಅದು ಅಳಿಕೆ ಶಾಲೆಯಾಗಿದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಆರನೇ ತರಗತಿ ಸಿ ಬಿ ಎಸ್ ಸಿ ಮತ್ತು ಎಂಟನೇ ತರಗತಿ ಸ್ಟೇಟ್ ಮತ್ತು ಸಿ ಬಿ ಎಸ್ ಸಿ ಶಾಲೆಯನ್ನು ಹೊಂದಿರುವ ಇದು ಇಂಗ್ಲೀಷ್ ಮಾಧ್ಯಮದಲ್ಲಿ ಇರುವ ಶಾಲೆಯಾಗಿದೆ. ಪರೀಕ್ಷಾ ದಿನಾಂಕ ಏಪ್ರಿಲ್ ತಿಂಗಳಿನಲ್ಲಿ ಇರುತ್ತದೆ. ಮುಂದಕ್ಕೆ ನೋಡೋಣ. ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಗೆ ನಾವು ಪ್ರವೇಶ ಪರೀಕ್ಷೆಗೆ ವಿಶೇಷವಾದಂಥ ಕಾರ್ಯಾಗಾರವನ್ನು ನಡೆಸುತ್ತೇವೆ. ಅದು ಐದನೇ ತರಗತಿ, ಏಳನೇ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಮಾತ್ರ. ಹದಿನೈದು ದಿನಗಳ ಕಾರ್ಯಾಗಾರ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭ. ಆತ್ಮೀಯರೇ, ಕೆಲವೇ ಸೀಟುಗಳು ಲಭ್ಯವಿದೆ. ಆದ್ದರಿಂದ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಕೇವಲ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಮಾತ್ರ. ಇದು ವಿಶೇಷ ಕಾರ್ಯಾಗಾರ, ವಸತಿ ಸಹಿತವಾಗಿರುತ್ತದೆ. ಆತ್ಮೀಯರೇ, ಮುಂದಕ್ಕೆ ಅರ್ಜಿಯನ್ನು ಯಾವ ಥರ ಆನ್ಲೈನ್ ಮುಖಾಂತರ ಸಲ್ಲಿಸುವ ವಿಧಾನ ಸ್ಟೆಪ್ ಬೈ ಸ್ಟೆಪ್. ಮೊದಲು ಗೂಗಲ್ ಕ್ರೋಮಿಗೆ ಹೋಗಿ ಅಲ್ಲಿ ಕ್ಲಿಕ್ಕಿಸಿ, ನಂತರ ಟೈಪ್ ಮಾಡಿ ಅಳಿಕೆ ಸ್ಕೂಲ್ ಎಂದು. ಅಳಿಕೆ ಸ್ಕೂಲ್ ಎಂದು ಟೈಪ್ ಮಾಡಿದಾಗ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತದೆ. ಶ್ರೀ ಸತ್ಯಸಾಯಿ ಲೋಕಸೇವಾ ಸಂಘ ಹೈಸ್ಕೂಲ್, ಅದರ ಮೇಲೆ ಕ್ಲಿಕ್ಕಿಸಿ. ನಿಮಗೆ ಈಗ ವೆಬ್ಸೈಟ್ ಓಪನ್ ಆಗುತ್ತದೆ. ಇಲ್ಲಿ ಕಾಣಿಸುತ್ತಿರುವ hostel new admission two thousand twenty four twenty five ಮೇಲೆ ಕ್ಲಿಕ್ಕಿಸಿ. ಕ್ಲಿಕ್ಕಿಸಿದಾಗ ಅಲ್ಲಿ hostel admission app link, apply link ಎಂದು ಇದೆ. ಅದರ ಮೇಲೆ ಕ್ಲಿಕ್ಕಿಸಿ. ಈಗ ನೋಡೋಣ ಯಾವ ಥರ ನಾವು ಸ್ಟೆಪ್ ಬೈ ಸ್ಟೆಪ್ಪನ್ನು ಹಾಕಬೇಕಾಗುತ್ತದೆ. ಕಾರ್ಯಾಗಾರದ ಒಂದನೇ ವಿಶೇಷತೆ, ಸಂಗೀತ ವಾದ್ಯಗಳಾದ ಹಾರ್ಮೋನಿಯಂ ಮತ್ತು ತಬಲವನ್ನು ಸಹ ನಾವು ಈ ಕಾರ್ಯಾಗಾರದಲ್ಲಿ ಹೇಳಿಕೊಡುತ್ತೇವೆ. ಇದು ವಾಯಾದಲ್ಲಿ ಕೇಳಲಾಗುತ್ತದೆ.
ಇಲ್ಲಿ ತರಗತಿಯನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಒಂದನೆಯದಾಗಿ ಆರನೇ class C B S C ಮತ್ತು ಎಂಟನೇ ತರಗತಿ ಸಿ ಬಿ ಎಸ್ ಸಿ ಮತ್ತು ಸ್ಟೇಟ್ ಇಂಗ್ಲೀಷ್ ಮೀಡಿಯಂ ಇದೆ. ಮುಂದಕ್ಕೆ ನೋಡೋಣ. ನಂತರ ಇಲ್ಲಿ ವಿದ್ಯಾರ್ಥಿಯ ಸಂಪೂರ್ಣ ಇಲ್ಲಿ ಡಿಕ್ಲರೇಷನ್ಗೆ ಟಿಕ್ ಮಾಡಬೇಕು. ಡೀಟೇಲ್ಸ್, ವಿದ್ಯಾರ್ಥಿಯ ವಿವರ. ಮೊದಲು ವಿದ್ಯಾರ್ಥಿಯ ಹೆಸರು ರಿಕಾರ್ಡ್ ಪ್ರಕಾರ, ಅಂದರೆ ಶಾಲೆಯ ದಾಖಲಾತಿ ಪ್ರಕಾರ ಇಲ್ಲಿ ಸರ್ನೇಮನ್ನು ಬರೆಯಬೇಕು, ಲಾಸ್ಟ್ ನೇಮನ್ನು ಬರೆಯಬೇಕು. ಪಾಲಕರ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ. ಆತ್ಮೀಯರೇ, ಅದೇ ಥರ ವಿದ್ಯಾರ್ಥಿಯ ಜನ್ಮ ದಿನಾಂಕ, ಅದೇ ಪ್ರಕಾರವಾಗಿ ವಿದ್ಯಾರ್ಥಿಯ ಆಧಾರ್ ನಂಬರ್ ಅದನ್ನು ನಮೂದಿಸಬೇಕಾಗುತ್ತದೆ. ಪಾಲಕರ ಇಮೇಲ್ ಅಡ್ರೆಸ್ ಅದು ಆ್ಯಕ್ಟಿವ್ ಆಗಿರಬೇಕು. ಮುಂದಕ್ಕೆ ನೋಡೋಣ. ಇಲ್ಲಿ ರಿಲಿಜಿಯನ್ ಹಿಂದೂ, ಇಲ್ಲಿ ಯಾವ ಪ್ರಕಾರವಾಗಿರುತ್ತದೆ, ಯಾವ ರಿಲಿಜಿಯನ್ ಇರುತ್ತದೆ ಅದನ್ನು ನಮೂದಿಸಬೇಕಾಗುತ್ತದೆ. ತಂದೆಯ ಹೆಸರು, ತಂದೆಯ ಉದ್ಯೋಗ, ಅದೇ ಪ್ರಕಾರವಾಗಿ ತಾಯಿಯ ಹೆಸರು, ತಾಯಿಯ ಉದ್ಯೋಗ ಎರಡನ್ನು ಇಲ್ಲಿ ನಮೂದಿಸಬೇಕಾಗುತ್ತದೆ. ಅದೇ ಪ್ರಕಾರವಾಗಿ ಅಲ್ಟರ್ನೇಟ್ ಮೊಬೈಲ್ ನಂಬರ್ ಇದ್ದರೂ ಸಹ ಅದನ್ನು ಇಲ್ಲಿ ನಮೂದಿಸಬೇಕು. ಕಾರ್ಯಾಗಾರದ ಎರಡನೇ ವಿಶೇಷತೆ, ನಾವು ಯೋಗಾಸನ ಮತ್ತು ಮತ್ತು ಭಜನೆಯನ್ನು ಸಹ ಹೇಳಿಕೊಡುತ್ತೇವೆ. ಭಜನೆಯನ್ನು ಸಹ ನಾವು ಈ ಕಾರ್ಯಾಗಾರದಲ್ಲಿ ಹೇಳಿಕೊಡುತ್ತೇವೆ. ಇದಲ್ಲದೆ ನಾವು ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಸಹ ಈ ಕಾರ್ಯಾಗಾರದಲ್ಲಿ ನಾವು ಅವರಿಗೆ ಅಭ್ಯಾಸಿಸಲಾಗುತ್ತದೆ. ಪಾಲಕರ ಪ್ರೆಸೆಂಟ್ ಅಡ್ರೆಸ್, ಸಿಟಿ ಮತ್ತು ಪಿನ್ ಕೋಡ್ ಸಹಿತ. ಅದೇ ಪ್ರಕಾರವಾಗಿ ಪರ್ಮನೆಂಟ್ ಅಡ್ರೆಸ್ ಎರಡೂ ಒಂದೇ ಆಗಿದ್ದರೆ ಡೂ ಎಂದು ನಮೂದಿಸಬೇಕಾಗುತ್ತದೆ. ಅದೇ ಪ್ರಕಾರವಾಗಿ ಇಲ್ಲಿ ತರಗತಿ ಮತ್ತು ಶಾಲೆಯ ವಿಳಾಸವನ್ನು ಇಲ್ಲಿ ಅದರ ವಿವರವನ್ನು ಬರೆಯಬೇಕಾಗುತ್ತದೆ. ಅಡ್ರೆಸ್, ಶಾಲೆಯ ಅಡ್ರೆಸ್, ಅಲ್ಲಿ ಶಾಲೆಯ ಹೆಸರು ಮತ್ತು state C B S C, I C S C ಇದ್ದರೆ ಅದನ್ನು ನಮೂದಿಸಬೇಕು. ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆಯನ್ನು ನಮೂದಿಸಬೇಕಾಗುತ್ತದೆ. ಇಲ್ಲಿ ನೀವು ಯಾವುದಾದರೂ ವಿಕಾಸ್ ಅಂದರೆ ಸಾಯಿ ಬಾಬಾವರ ವಿಕಾಸ್ ಪ್ರೋಗ್ರಾಮ್ನಲ್ಲಿ ಅಟೆಂಡ್ ಆಗಿದ್ದರೆ ಎಸ್ ಎಂದು ನಮೂದಿಸಿ, ಇಲ್ಲವಾದರೆ ನೋ ಎಂದು ನಮೂದಿಸಿ. ಆತ್ಮೀಯರೇ, ನಾವು ಪ್ರವೇಶ ಪರೀಕ್ಷೆಗೆ ಬೇಕಾಗುವ ವಿಷಯಗಳನ್ನು ಸಹ ಬೋಧಿಸುತ್ತೇವೆ. ಕೆಲವೇ ಸೀಟುಗಳು ಐದನೇ ತರಗತಿ, ಏಳನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಮಾತ್ರ ಅವಕಾಶ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ನಂತರ ಇಲ್ಲಿ ನಿಮ್ಮ ಮಗುವಿನ ಫೋಟೋಗ್ರಾಫನ್ನು, ಅಂದರೆ ಇಚ್ಚಿಚ್ಚಿನ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಮತ್ತು ನಂತರ ವಿದ್ಯಾರ್ಥಿಯ ಆಧಾರ್ ನಂಬರ್ ಅಂದರೆ ಅದರ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. S A one mid term ಮಧ್ಯಮ ವಾರ್ಷಿಕ ಪರೀಕ್ಷೆಯ ಅಂಕಪಟ್ಟಿಯನ್ನು, ಅಂದರೆ ಮುಖ್ಯ ಉಪಾಧ್ಯಾಯರಿಂದ ಅದು ಸಹಿ ಆಗಿರಬೇಕು, ಅದನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತದೆ. ಎರಡು ನೂರು ರೂಪಾಯಿ ಈ ಅರ್ಜಿಗೆ ಶುಲ್ಕವಿರುತ್ತದೆ. ಅದು ಆನ್ಲೈನ್ ಮುಖಾಂತರ ನೀವು ಪಾವತಿಸಬೇಕಾಗುತ್ತದೆ. ಆತ್ಮೀಯರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯು ಒಂದು ಅದ್ಭುತವಾದ ಶಾಲೆ. ಇಲ್ಲಿ ಶಿಕ್ಷಣ ಅಂದರೆ ವಿದ್ಯಾರ್ಥಿಯ ಪ್ರತಿಭೆಯನ್ನು ಹೊರಹಾಕುವಂಥ, ಹೊರಚಿಮ್ಮುವಂಥ ಶಾಲೆಯಾಗಿದೆ. ಆತ್ಮೀಯರೇ, ಇದಕ್ಕಾಗಿ ವಿಶೇಷ ಕಾರ್ಯಾಗಾರ, ಅದು ಅಳಿಕೆ ಶಾಲೆಗಾಗಿ. ಇಂಥ ಅದ್ಭುತವಾದ ಶಾಲೆಗೆ ಪ್ರವೇಶ ಪಡೆಯಬೇಕಾದರೆ ಅದು ಅಜ್ಜ ಮುತ್ತಜ್ಜನ ಪುಣ್ಯ ಇರಬೇಕು. ಆತ್ಮೀಯರೇ, ಈ ಶಾಲೆಗಾಗಿ ವಿಶೇಷ ಕಾರ್ಯಾಗಾರ, ಕೆಲವು ಸೀಟುಗಳು ಮಾತ್ರ ಲಭ್ಯ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಈ ಕಾರ್ಯಾಗಾರವು ವಸತಿ ಸಹಿತವಾಗಿರುತ್ತದೆ. ಧನ್ಯವಾದಗಳು.